ಇದು ನೋಡ್ಬೇಡ್ರಿ ನೀವ. ಹಾ, ನೀವು ಹೇಳಕತ್ತೀರಿ ಲೈಟ್ ಇಯರ್ ಅಂದ್ರೆ ಏನ? ಹಾ, ಹೇಳ್ರಿ.
ಲೈಟ್ ಟ್ರಾವೆಲ್ ಮಾಡಕದು ಎಷ್ಟು ಟೈಮ್ ತಗೊಳ್ತದ ಅಷ್ಟು.
ಅದನ್ನ ವೆರಿ ಗುಡ್. ಒಂದು ವರ್ಷದಾಗ ಎಷ್ಟು ಎಷ್ಟು ದೂರ ಹೋಗ್ತದೆ ಲೈಟು, ಅದಕ್ಕೆ ನಾನು ವೈನ್ ಲೈಟ್ ಇಯರ್. ಹೌದು, ಅದನ್ನ ಫೀಲಿಂಗ್ ಐತೆ ಅದು. ಈಗ ಇಮ್ಯಾಜಿನ್ ಮಾಡ್ರಿ, ಕಾರ್ ಎಷ್ಟು ಫಾಸ್ಟ್ ಫಾಸ್ಟ್ ಹೊಂಟೈತಿ, ಏರೋಪ್ಲೇನ್ ಹೊಂಟೈತಿ, ಟ್ರಕ್ ಇದು ಅಂತೈತಿ, ರಾಕೆಟ್ ಹೊಂಟೈತಿ ಅಂತ ಎಷ್ಟು ಫಾಸ್ಟ್ ಫಾಸ್ಟ್ ಅಂತೀವಿ ನಾವು. ಬಟ್ ಇವೆಲ್ಲ ಎಷ್ಟು ಫಾಸ್ಟ್ ಇವು, ಹೌದಿಲ್ಲ? ಇವು ಎಷ್ಟು ಫಾಸ್ಟ್ ಇವು? ಲೈಟು ಒಂದು ಸೆಕೆಂಡಿಗೆ 3 ಲಕ್ಷ ಕಿಲೋಮೀಟರ್ ಹೋಗ್ತೈತೆ. ಒಂದು ಸೆಕೆಂಡಿಗೆ 3 ಲಕ್ಷ. ಈಗ ಒಂದು ಸ್ವಿಚ್ ಹಾಕ್ತಿರಲ್ಲ, ಆ ಲೈಟ್ಸ್ ಅದೇ 3 ಲಕ್ಷ ಕಿಲೋಮೀಟರ್ನಾಗ ಹೋಗ್ತೈತೆ ಅದು. ಅದು ಒಂದು ನಿಮಿಷಕ್ಕೆ ಎಷ್ಟು ಹೋಗ್ತೈತಿ? 3 ಲಕ್ಷ ಇಂಟು 60. ಒಂದು ತಾಸಿಗೆ ಎಷ್ಟು ಹೋಗ್ತೈತಿ? 3 ಲಕ್ಷ ಇಂಟು 60 ಇಂಟು 60. ಒಂದು ದಿವಸಕ್ಕೆ ಎಷ್ಟು ಹೋಗ್ತೈತಿ ಹೇಳ್ರಿ ನೋಡೋಣ. 3 ಲಕ್ಷ ಇಂಟು 60 ಇಂಟು 60 ಇಂಟು 24. ಒಂದು ವರ್ಷಕ್ಕೆ ಎಷ್ಟು ಹೋಗ್ತೈತಿ? 3 ಲಕ್ಷ ಇಂಟು 60 ಇಂಟು 60 ಇಂಟು 24 ಇಂಟು 365 ಕಿಲೋಮೀಟರ್ ಹೋಗಿ ಆ ಡಿಸ್ಟೆನ್ಸಿಗೆ ನಾ ಏನ್ ಕರೆಯಾಕತ್ತೀನಿ? ಒಂದು ಲೈಟ್ ಇಯರ್ ಅಂತ ಕರೆಯಾಕತ್ತೀನಿ. ಒಂದು ಲೈಟ್ ಇಯರ್ ಮೇಡಮ್ ಹೇಳ್ದಂಗ. ಅಂತದು 2.8 ಬಿಲಿಯನ್ ಲೈಟ್ ಇಯರ್ಸ್ ದೂರದ ನಕ್ಷತ್ರನ ಕಂಡುಹಿಡಿದಿವಿ. ಮೈ ಗಾಡ್, ಹೌದಲ್ಲ? ಎಷ್ಟು ಅಮೇಸಿಂಗ್ ಐತಲ್ಲ ಇದು. ಹೆಂಗ್ ಕಂಡುಹಿಡಿದಿಪ್ಪ ಇದು? It's mind boggling. ನನಗೆ ವಿಚಾರ ಮಾಡಿದ್ರೆ ಹುಚ್ಚಿಡಿತೈತಿ, ಅದಲ್ಲ? ಅಷ್ಟು ದೂರದ ನಕ್ಷತ್ರ, ಅಂಥವು ಎಷ್ಟು ನಕ್ಷತ್ರ ಕಂಡುಹಿಡಿದ್ವಿ? 2.2 ಬಿಲಿಯನ್ ನಕ್ಷತ್ರ ಕಂಡುಹಿಡಿದ್ವಿ ನಾವು. ಯಾರು ಇವ? 5-6 ಫುಟ್ ಮಂದಿನ, ನಮ್ಮಂತಾರ ನಿಮ್ಮಂತಾರ, ಆ ದಿನ ಊಟ ಮಾಡಿ ಟಾಯ್ಲೆಟ್ ಹೋಗೋರ, ಹೌದಲ್ಲ? Very important. See, just this beauty of this universe and the vastness of this universe, ಎಷ್ಟು ಅಸ್ಟಾನಿಶಿಂಗ್ ಐತಲ್ಲ. ನಾ ಯಾಕೆ ಹೇಳ್ತೀನಿ ಹಿಂಗಂತಂದ್ರೆ, ಈ ನಾಲೆಜ್ ಬೇರೆ, ಜ್ಞಾನ ಬೇರೆ, ಬಟ್ ಅದ್ರ ಫೀಲಿಂಗ್ ಬೇರೆ ಅಲ್ಲ. Feeling is more important than the knowledge. ನಾಲೆಜ್ಗಿಂತ important feeling. ಏನೋ ಒಂದು ರಷ್ಯಾದಿಂದ ಒಂದು ದೊಡ್ಡ ಅವಾರ್ಡ್ ಬಂದಿತ್ತು ಅವರಿಗೆ. ಸೊ ಒಂದು ಕಂಗ್ರ್ಯಾಚುಲೇಷನ್ಸ್. ಸೊ ಅವ್ರು ಪ್ರಾಮಿಸ್ ಮಾಡ್ಯಾರ ಎಲ್ಲರಿಗೂ, ಈ ಮಂದಿನ ಎಲ್ಲಾರು ಕರೆದು ಒಂದ್ ದಿವಸ ಪಾರ್ಟಿ ಕೊಡ್ತೀನಿ ಅಂತ ಹೇಳಿ ಓಕೆ. ಆಮೇಲೆ ಬ್ಯಾಟಿ ಮನೆಯವರು ಎಷ್ಟು ಮಂದಿ ಗೊತ್ತು ಇವರು? ಕೈ ಎತ್ತಿ ನೋಡೋಣ. ಎಷ್ಟು? ಮೂರ್ನಾಲ್ಕು ಮಂದಿಗೆ ಗೊತ್ತು. ಅಮೇಸಿಂಗ್ ಪರ್ಸನ್. ನಾ ಅಂತೂ ಅವ್ರ ದೊಡ್ಡ ಫ್ಯಾನ್ ಅವ್ರು. Okay, amazing person. ಅವ್ರ ಮಾತು, ಅವ್ರ ಟುಡಿ ಒಂದು ಸ್ವಲ್ಪ ಕಂಬೈನ್ ಆಗಿರಿ ನೀವು, ಭಾರಿ ಬ್ಯೂಟಿಫುಲ್ ಎಕ್ಸ್ಪೋಜರ್ ಸಿಗ್ತೈತೆ, ಒಂದು ಬೇರೆ ಎಕ್ಸ್ಪೋಜರ್, ಎಲ್ಲಿ ನಾವು ನೋಡಿದ್ದಿಲ್ಲ ಅಂತ ಎಕ್ಸ್ಪೋಜರ್ ಸಿಗ್ತೈತಿ. ಇನ್ನು ಸುರೇಶ್ ಕುಲಕರ್ಣಿ ಅವ್ರ ಬಗ್ಗೆ ಮಾತಾಡೋದು ಬೇಕಾಗೇ ಇಲ್ಲ ಅದಲ್ಲ. ಅಬ್ಸಲ್ಯೂಟ್ಲಿ ನಮಗೆಲ್ಲ ಇನ್ಸ್ಪಿರೇಷನ್ ಅಂದ್ರೆ ಅವರ. ಈಗ ನಮಗೆಲ್ಲ ಟೀಚರ್ಸಿಗೆ, ಎಜುಕೇಷನಿಗೆ ಏನು ಮಾಡ್ಬೇಕಂತ ನಮಗೆ ಹೇಳ್ಕೊಟ್ಟವ್ರು ಅವ್ರ. ಅದಕ್ಕೆ ಅವ್ರು ಇಲ್ಲದಾರ ಅಂದಮೇಲೆ I think it's a very very inspiring day for all of you. I think you are fortunate. ಅದ್ರ ನಡು ಒಬ್ಬ ಹುಚ್ಚು ಬಂದಾನ, ಅದೊಂದು ಸ್ವಲ್ಪ ತಡ್ಕೋರಿ ಅಷ್ಟೇ, ಅದೊಂದು ಸ್ವಲ್ಪ ತಡ್ಕೋರಿ. ಓಕೆ, ಎಷ್ಟು ಮಂದಿ ನನ್ನ ಮೊದಲು ಮೊದಲು ಭೇಟಿಯಾಗಿರಿ ಕೈ ಎತ್ತು ನೋಡೋಣ. Wonderful, very nice. ಅಡ್ಡಿಲ್ಲ, ಹೊಸ ಹೊಸ ಫ್ರೆಂಡ್ಸ್ ಅದಾರ, ಹಳೆ ಜೋಕ್ ಹೇಳ್ಬೋದು ಮತ್ತೆ, ಹಳೆ ಜೋಕ್ ಹೇಳ್ಬೋದು. Okay, very nice. So ಇದು ಭಾರಿ ಇಂಪಾರ್ಟೆಂಟ್ ವರ್ಕ್ಶಾಪ್ ಇದು ನನ್ನ ಪ್ರಕಾರ, ಭಾರಿ ಭಾರಿ ಇಂಪಾರ್ಟೆಂಟ್ ವರ್ಕ್ಶಾಪ್. ಮಂದಿ ತಿಳ್ಕೊಂಡಿದ್ದಕ್ಕಿಂತ ಇದು ಭಾಳ ಇಂಪಾರ್ಟೆಂಟ್ ವರ್ಕ್ಶಾಪ್. ಯಾಕಂತಂದ್ರೆ ಬುಕ್ಸ್ ಅನ್ನೋದು ಅಷ್ಟು ಇಂಪಾರ್ಟೆಂಟ್ ನಮ್ಮ ಜೀವನದಾಗೆಲ್ಲ ಬದಲು ಮಾಡಿದ್ದು, ನಮ್ಮನ್ನ ಏನಾರು ಕೊಟ್ಟಿದ್ದ ಅಂತ ಪುಸ್ತಕಗಳು. ಇದನ್ನ ಬರೆಯೋದ್ ಬಗ್ಗೆ ನಾವು ಒಂದು ಸ್ವಲ್ಪ ಮಾತಾಡ, ನನ್ನ ಅನುಭವವನ್ನು ನಾ ಶೇರ್ ಮಾಡ್ಕೊತೇನೆ. ಈಗ ನಾವು ವಿಜ್ಞಾನದೊಳಗ since Galileo found the first telescope, he was not the first founder of the telescope, but he first used it to look at stars. ನಕ್ಷತ್ರಗಳು ನೋಡಕ್ಕೆ ಫಸ್ಟ್ ಗೆಲಿಲಿಯೋ ಶುರು ಮಾಡಿದ. ಅಲ್ಲಿಂದ ಅಲ್ಲಿಂದ ಎಷ್ಟು ಬಂದು ಮೌಂಟ್ ಪಲಮಾರ್, ಲಾಸ್ ಅಲಮಾಸ್, ಇಂಥವೆಲ್ಲ ಎಷ್ಟೊಂದು ದೊಡ್ಡ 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 ಟೆಲಿಸ್ಕೋಪ್ ಬೆಳ್ಕೊಂಡು ಬಂದು ಈಗ ಜೇಮ್ಸ್ ವೆಬ್ ಟೆಲಿಸ್ಕೋಪ್ ಅಲ್ಟಿಮೇಟ್ಲಿ ಒಂದು ದೊಡ್ಡ ಟೆಲಿಸ್ಕೋಪ್ ಬಂದೈತಿ. ಈ ದೊಡ್ಡ ಟೆಲಿಸ್ಕೋಪ್
ಪುಸ್ತಕಗಳನ್ನ ಅವ್ರು ಬರ್ದಾರ. ಆದ್ರೆ ಅವ್ರು ಬರುವ ಸ್ಥಿತಿಯಲ್ಲಿ ಇರಲಿಲ್ಲ. ಅವ್ರನ್ನೂ ನಾನು ಇನ್ವೈಟ್ ಮಾಡಿದ್ದೆ, ಆದ್ರೆ ಅವ್ರು ಬರಲಿಕ್ಕೆ ಆಗಲ್ಲ ಈಗ. 85, 86 ಬಳ್ಳೂರಿಗೆ ಅವರು. ಅವ್ರಿಗೆ ನಿನ್ನೆ ನಾನು ಫೋನ್ ಮಾಡಿದ್ದೆ. ಅವ್ರ ಪುಸ್ತಕಗಳನ್ನ ನೋಡ್ರಿ, ಬಹಳಷ್ಟು ಒಳ್ಳೆಯ ಪುಸ್ತಕಗಳನ್ನ, ಇಷ್ಟೇ ಸುಮಾರು ಒಂದು 100 ಪೇಜಿನ ಪುಸ್ತಕಗಳನ್ನ ಅವರು ಬರೀತಾರೆ. ಮತ್ತು ಪುಸ್ತಕಗಳು ಬರೆಯೋದು ಯಾವಾಗ ಬರ್ತದಂದ್ರೆ ಒಂದು ಅನಿವಾರ್ಯತೆ ಸೃಷ್ಟಿಯಾದಾಗ ಬರ್ತೈತೆ ಅಂತ ನನ್ನ ಅನುಭವ ಬರ್ತದೆ. ನನ್ನ ಅನುಭವ, ವೈಯಕ್ತಿಕ ಅನುಭವದಿಂದ ನಾನು ಸುಮಾರು ಒಂದು 20 ವರ್ಷ ಹಿಂದೆ KCDಗೆ ಮೊದಲು, ಅದಕ್ಕಿಂತ ಮುಂಚೆ, ಅದನ್ನು ಆಗೋಕ್ಕಿಂತ ಮುಂಚೆ ನಾನು ಮೂಲಿಮನಿಯವರು ನನಗೆ PGDCA ಮಾಡಲಿಕ್ಕೆ ಇಲ್ಲಿ ಡೆಪ್ಯೂಟ್ ಮಾಡಿದ್ರು. ನಾನು ಪಬ್ಲಿಕ್ ಸ್ಕೂಲ್ನಲ್ಲಿದ್ದಾಗ ಅವ್ರು ಚೇರ್ಮನ್ ಇದ್ರು ನಮ್ಮ ಶಾಲೆದ್ದು. ಅವ್ರು ಸಿಂಡಿಕೇಟ್ ಮೆಂಬರ್ ಇದ್ದಾಗ, ಸರ್ ಯಾಕ್ರಿ ಇದು, ನಾವು ಸರ್ವಿಸ್ನವ್ರು ಇಲ್ಲ, ನಿಮ್ಗೆ ಅದರ ಲಾಭ ಮುಂದೆ ಗೊತ್ತಾಗ್ತದೆ, ನೀವು ನಿಮ್ಗೆ ಡೆಪ್ಯೂಟ್ ಮಾಡೀವಿ, ನೀವು ಸಾಯಂಕಾಲ PGDCಗೆ ಹೋಗ್ರಿ ಅಂತಂದಾಗ ಹೊಸದಾಗಿ PGDCA course ಯೂನಿವರ್ಸಿಟಿಯವರು ಲಾಂಚ್ ಮಾಡಿದ್ರು. ಅವಾಗ ಇನ್ನೂ ಈವ್ನಿಂಗ್ ಕ್ಲಾಸ್ ಇತ್ತು. ಅದ್ರ ಜೊತೆಗೆ ಬುಜರ್ಕೆ ಸರ್ ಅದರದ್ದು ಹೆಡ್ ಆಫ್ the department ಇದ್ದರು. ನೀವು ಇದನ್ನು ಮುಗಿಸಿದ ಮೇಲೆ ಇದರ ಲಾಭ ಎಷ್ಟರ ಮಟ್ಟಿಗೆ ಅನ್ನೋದು ನಿಮಗೂ ಇದಾಗ್ತತಿ, ಮುಗಿಸ್ರಿ ನೀವು ಅಂತೇಳಿ ಅವ್ರು ಹೇಳಿದಾಗ, ಅದನ್ನು ಮುಗಿಸಿದ ಮೇಲೆ ನಾ 19 ಪುಸ್ತಕಗಳನ್ನ ಕಂಪ್ಯೂಟರ್ ಅಪ್ಲಿಕೇಶನ್. ನಾವು ಭಾಳ ಅವರು ಉಪನ್ಯಾಸಗಳನ್ನು ಇಲ್ಲಿ ಮಾಡ್ತಿರ್ತೀವಿ ಬೇರೆ ಬೇರೆ ವಿಜ್ಞಾನದ ವಿಷಯದ ಮೇಲೆ. ಮತ್ತು ಈ ವರ್ಷ ಒಂದು ವಿಷಯ ಇತ್ತು ಅವ್ರದ್ದು, ಭಾಳಷ್ಟು ಟೈಮ್ ಅಭಾವದಿಂದ ಆಗಲ್ಲ, ಕ್ರಿಯೇಟಿವಿಟಿ ಇನ್ ಸೈನ್ಸ್ ಟೀಚಿಂಗ್ ಅಂತೇಳಿ. ಇಲ್ಲಿ ಯಾರಾದರೂ ವಿಜ್ಞಾನ ಶಿಕ್ಷಕರ ಪ್ರಶಿಕ್ಷಣಾರ್ಥಿಗಳಿದ್ರೆ ಭಾಳಷ್ಟು ಯೂಸ್ಫುಲ್ ಅದು ಅಂತ. ಅಂದ್ರೆ ವರ್ಗ ಕೋಣೆಯಲ್ಲಿ ವಿಜ್ಞಾನಿಗಳನ್ನ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಸರ್ ಹಿಂದೂ ನಾವು ಒಂದು 4 ಸಿರೀಸ್ ಮಾಡಿದ್ದೀವಿ. ಅವ್ರದ್ದು ಭಾಳಷ್ಟು ಆ ಸಿರೀಸ್ ಪ್ರತಿಫಲ ಆಗಿ ಯುವ ವಿಜ್ಞಾನಿಗಳಾಗಿ ಹೊರಹೊಮ್ಮಿದ್ರು. ಬಂದ ಟೀಚರ್ಸು ಹೇಳಿದರು ಸ್ಟೇಜ್ ಮೇಲೆ, ಸರ್ ಒಂದು ಕ್ರಿಯೇಟಿವಿಟಿ ಇನ್ ಸೈನ್ಸ್ ಟೀಚಿಂಗ್ನಿಂದ ನಾವು ಯುವ ವಿಜ್ಞಾನಿಗಳನ್ನ ಕ್ಲಾಸ್ ರೂಮ್ನಲ್ಲಿ ತಯಾರು ಮಾಡಿದ್ವಿ ಸರ್, ಈ ರೀತಿಯಾಗಿ ಪ್ರಶಸ್ತಿ ತೊಗೊಂಡ್ರು ಅಂಥೇಳಿ. ಅದು ನಮ್ಮದು ಔಟ್ಪುಟ್. ಅದಕ್ಕೆ ನಾವು ಪ್ರತಿ ಕಾರ್ಯಾಗಾರಕ್ಕೂ ಔಟ್ಪುಟ್ಟನ್ನು ನಾವು ನಿರೀಕ್ಷೆ ಮಾಡ್ತೀವಿ. ಅದರಿಂದ ನಾವು ಏನು ಆಗಿದೆ ಆ ವರ್ಕ್ಶಾಪ್ನಿಂದ ಆದಂಥದ್ದನ್ನು ಫೀಡ್ಬ್ಯಾಕು ತೊಗೋತಿರ್ತೀವಿ ಕಂಟಿನ್ಯೂಸ್ ಆಗಿ. ಅದಕ್ಕೆ ಈ ರೀತಿಯಾಗಿ ಈ ವಿಜ್ಞಾನ ಲೇಖಕರ ಕಮ್ಮಟದಿಂದ ವಿಜ್ಞಾನದ ಪುಸ್ತಕಗಳನ್ನ ಹೊರಗೆ ಬರಬೇಕು, ಇಂಥ ಒಂದು ವಿಜ್ಞಾನ ಲೇಖಕರ ಕಮ್ಮಟ ನಮಗೆ ಸಹಾಯ ಆಯ್ತು ಅಂತೇಳಿ ನೀವು ಅಭಿಪ್ರಾಯನ ವ್ಯಕ್ತಪಡಿಸ್ಬೇಕು. ಅದರಂತೆ ಸುರೇಶ್ ಕುಲಕರ್ಣಿ ಸರ್ ಕೂಡ ಇವತ್ತು ಒಂದು ವಿಶಿಷ್ಟ ಇದೆ. ಅವರ ಒಂದು ಥೀಮ್ ಏನಿದೆ ಅಂದ್ರೆ ವಿಜ್ಞಾನ ಲೇಖನಗಳಲ್ಲಿ ಚಿತ್ರಗಳ ಪಾತ್ರವನ್ನು ಕುರಿತು ನಾವು ಹೇಳಿ ಅವ್ರಿಗೆ ಹೆಂಗೆ ಚಿತ್ರಗಳನ್ನು ನಾವು ಅಲ್ಲಿ ಅಳವಡಿಸಿದ್ರೆ ಎಷ್ಟರ ಮಟ್ಟಿಗೆ ಕ್ಲಾರಿಟಿ ಬರ್ತೈತಿ, ಯಾಕೆ ಚಿತ್ರಗಳನ್ನ ಲೇಖನಗಳಲ್ಲಿ ಅಳವಡಿಸ್ಬೇಕು, ಪುಸ್ತಕಗಳಲ್ಲಿ ಅಳವಡಿಸ್ಬೇಕು ಅನ್ನೋದು ಭಾಳ ಮಹತ್ವವಾದ ಅಂಶವನ್ನು ಇವತ್ತು ಅವರು ನಿಮಗೆ ತಿಳಿಸ್ಕೊಡಲಿದ್ದಾರೆ. ಅದರಂತೆ ದೇವಲಾಪುರ್ ಸರ್ ಕೂಡ ವೈದ್ಯ ಸಾಹಿತಿಗಳಾಗಿ ಹಲವಾರು ಈಗ ವೈದ್ಯ ಸಾಹಿತಿಗಳ ಬುಕ್ಗಳು ಭಾಳಷ್ಟು ಈಗ ಭಾಳ ಬೇಡಿಕೆಯನ್ನು ಹೊಂದಿರುವಂಥ, ಯಾವುದೇ ಒಂದು ಡಯಾಬಿಟೀಸ್ ಆಗಲಿ, BP ಬಗ್ಗೆ ಆಗಲಿ, ರೇಡಿಯೋದಲ್ಲಿ ನಿರಂತರ ಆ ಕಾರ್ಯಕ್ರಮಗಳನ್ನು ಕೊಡ್ತಿರ್ತಾರೆ. ಅದು ಭಾಳಷ್ಟು ಬೆಳಗ್ಗೆ ನೀವು ಟ್ಯೂನ್ ಮಾಡಿದರೆ 7ರಿಂದ 8ರಲ್ಲಿ ಒಮ್ಮೆ BP ಇರ್ತದೆ, ಒಮ್ಮೆ ಕಿಡ್ನಿ ಮೇಲೆ ಇರ್ತದೆ, ಒಮ್ಮೆ ಒಂದೊಂದು 15-15 ನಿಮಿಷದ ಒಂದು ಇದು ಭಾಳ ಅವು ಎಷ್ಟು ಟಿಪ್ಸ್ ಇರ್ತಾವಂದ್ರೆ ನಿತ್ಯ ಜೀವನದಲ್ಲಿ ಏನು ನಮಗೆ ಯಾವ ರೀತಿ ಯೂಸ್ಫುಲ್ ಆಕ ನಮ್ಮ ಆರೋಗ್ಯಕ್ಕೆ ಅನ್ನೋದು ಅವು ಭಾಳ ಹೆಲ್ಪ್ ಆಗ್ತವೆ. ಅದೇ ರೀತಿ ಪುಸ್ತಕಗಳು ಕೂಡ. ಅದಕ್ಕೆ ಈ ಸಂದರ್ಭದಲ್ಲಿ ಅವ್ರನ್ನೂ ಕೂಡ ನಾವು ಇವತ್ತು ಸಂದರ್ಭ ಇದು ಮಾಡಿದ್ವಿ. ಅದರಂತೆ ಇವತ್ತು ಮತ್ತು ನಾಳೆ ಪೂರ್ಣ ಇದರ ಒಂದು ಲಾಭವನ್ನು ತೆಗೆದುಕೊಳ್ಬೇಕು. ಬರುವ ದಿನದಲ್ಲಿ ನೀವೆಲ್ಲರೂ ಲೇಖಕರಾಗಬೇಕು. ಒಳ್ಳೆಯ ಬರವಣಿಗೆಯನ್ನು ಒಂದು ಬರೀ ಪುಸ್ತಕ ಬರೆಯೋದಷ್ಟಲ್ಲ, ನ್ಯೂಸ್ ಪೇಪರ್ನಲ್ಲಿ ಒಳ್ಳೆಯ ಆರ್ಟಿಕಲ್ ಕೊಡುವಂಥದ್ದು ಭಾಳ ಕಡಿಮೆ ಆಗಿದೆ. ಮೊದಲೆಲ್ಲ ಭಾಳಷ್ಟು ಸುಧೀಂದ್ರ ಹಾಲ್ದೊಡ್ಡಿಯವರು ಎಲ್ಲ ಭಾಳಷ್ಟು ಒಳ್ಳೆಯ ಲೇಖನಗಳು, ರಿಸರ್ಚ್ ಲೇಖನಗಳು ವಿಜ್ಞಾನದಲ್ಲಿ ಕನ್ನಡದಲ್ಲಿ ಬರುವಂಥವು ಕಡಿಮೆ ಆಗಿದೆ. ಅವು ಬರಬೇಕು. ಗಣಿತಂತೂ ಬರೋದಿಲ್ಲ ಇಲ್ಲ, ಎಲ್ಲ ಯಾರು ಗಣಿತ ಬರೆಯೋದಿಲ್ಲ ಇಲ್ಲ. ಗಣಿತ ಒಂದು ಮೂಲಿಗೆ ಸರಿಸ್ಬಿಟ್ಟಾರೆ ಎಲ್ಲರೂ ಈಗ. ಅದಕ್ಕೆ ಗಣಿತದಲ್ಲಿ ಅಂಥ ಲೇಖನಗಳಿಗೆ ನಾವು ಆಹ್ವಾನ ಮಾಡ್ತೀವಿ. ನೀವಿಲ್ಲಿ ಅದಕ್ಕೆ ಯಾರಾದರೂ ನಾಳೆ ನೀವು ಗಣಿತದ ಒಂದು ಸರ್ದು ಒಂದು ಉದ್ಘಾಟನೆ ಇದನ್ನು ಹೇಳಿದ್ರು, ಫಿಬೊನಾಚಿ ಸೀರೀಸ್ ಬಗ್ಗೆ ಭಾಳ ಬ್ಯೂಟಿಫುಲ್ ಟಾಪಿಕ್ ಅದು, ಗೋಲ್ಡನ್ ರೇಷಿಯೋದ ಮೇಲೆ ಭಾಳ ಬ್ಯೂಟಿಫುಲ್. ಅದ್ರ ಮೇಲೆ ನೀವು ಚಿಂತನೆ ಮಾಡಿ ಪೇಪರ್ನಲ್ಲಿ ನೀವು ಬರೆದ್ರೂ ಕೂಡ ನಾವು ಅದನ್ನು ನಿಮ್ಗೆ ಇಲ್ಲಿಂದ ನಾವು ಕಳಿಸ್ಲಿಕ್ಕೆ ಒಂದು ಮೇಲಿದೆ ನಮ್ಮದು ಎಲ್ಲ ಪೇಪರ್ಗೆ, ಅದನ್ನು ನೀವು ಮಾಡಿರಿ. ಅಂಥವಾಗ ನಾವು ಇಲ್ಲಿ ಈ ಒಂದು ವೇದಿಕೆಯಿಂದ ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ಇದೊಂದು ನಮ್ಮದು ಒಂದು ಒಳ್ಳೆಯ ವಿಜ್ಞಾನಿಗಳ.
ಕೃಷ್ಣ.
ಕೃಷ್ಣ. ಕೃಷ್ಣ ಕೃಷ್ಣ. ಕೃಷ್ಣ. ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ, ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ. ನಾ ತಾಳಲಾರೆ ಈ ವಿರಹ ಕೃಷ್ಣ, ನಾ ತಾಳಲಾರೆ ಈ ವಿರಹ ಕೃಷ್ಣ. ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ.
ಅಂದರೆ ಬ್ರೈನ್ ಯಾಕೆ ಇಷ್ಟು ಇಂಪಾರ್ಟೆಂಟು? ಇದ್ರ ಬಗ್ಗೆ ನಾನು ಬರಿಬೇಕಾದ್ರೆ ಏನೇನು ಬರಿಬೋದು, ಹೆಂಗೆ ಹೆಂಗೆ ಬರಿಬೋದು? ಒಂದು ಸಬ್ಜೆಕ್ಟ್ ಆ ಹುಡುಗನಿಗೆ ನೆನಪು, ನ್ಯೂರಾನ್ಸ್ ನಂಬರ್ ಆಫ್ ಏನ್ ಅನ್ಸುತ್ತೆ ನಿಮ್ಗೆ? ಗೀಸಿದಂಗ ಅನಿಸುತ್ತೆ. ಎಷ್ಟು ಚಲೋ ಸ್ವಚ್ಛ ಮಾಡಿದ್ರೆ ಏನು ಗೀಸ್ತೀನಿ ನೀನು, ಹೌದಿಲ್ರಿ? ನಾವು ಶಾಲೆಗೆ ಹೋದಾಗಂತೆ ಒಪ್ಪನ ಬೇಕೇ ಏನೆಂದರೆ ಬಿಂದುವು ದಿಕ್ಕನ್ನು ಬದಲಿಸುತ್ತಾ ಕುಲಿಸುತ್ತೆ. ಆಗ ನಾವು ಕರೆಕ್ಟ್ ಹೇಳಿದ್ರೆ, ನಾ ಹೇಳಿದ್ದು ಕೇಳಿ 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 ಅವ್ವ ಅಪ್ಪ ಅಂತಾರ, ಅಭ್ಯಾಸ ಮಾಡೋದು ಸರ್ ಅಂತಾರ, ಓದ್ಕೊಂಡು ಬಾ. ಹೋದ ಸಲ ಬಿದ್ದೈತಿ, ಈ ಸಲ ಬೀಳಂಗಿಲ್ಲ. ಹೋದ ಸಲನ ಎಲ್ಲ ಬಿದ್ದಿದ್ರೆ ಎಷ್ಟು ಚಲೋ ಆಕಿತ್ತು ಯಪ್ಪ. ಈಗ ನೀವು ಅನ್ಸ್ತದೆ, ಹಾವು ಅಂತೀರಿ, ಹೌದಲ್ರಿ? ಹಾವಿದೆ. ಇನ್ನೊಬ್ಬ ಅಂತಾನ, ಇದು ಡಿಸೈನ್, ಅದೇ ಹೆಂಗೆ ಡಿಸೈನ್ ಅದ? ಇದು ನೋಡ್ರಿ, ಹಿಂಗೆ ಬಂತ್ರೆ, ಇದು ಹಿಂಗೆ ಬಂತ್ರೆ, ಇದು ಹಿಂಗೆ ಎಲಿ ಬಂತ್ರೆ, ನಂತರ ಇದು ಎಲಿ ಆತ್ರೆ, ನಂತರ ಇದು ಸಣ್ಣ ಸಣ್ಣ ಎಲಿ ಅದಾವ್ರಿ, ಹಿಂಗೆ ಅದಾವ್ರಿ, ಆನಂತರ ಇದು ಹಿಂಗೆ ಡಿಸೈನ್ ಆತ್ರೆ. ಚಲೋ ಆತ್ರೆ ಅಷ್ಟ ಅಂತೀರಿ. ಹಿಂಗೆ ಹೇಳ್ತೀವಿ ತೆಗೆದು ಮುಗಿಸ್ತದೆ, ಕೇಳಿಸುತ್ತೆ ಅನಿಸುತ್ತೆ. ಓಕೆ, ಈಗ ನೆಕ್ಸ್ಟ್ ಇನ್ನೊಬ್ಬ ಬರ್ತಾನ, ಇದು ಏನಪ್ಪ ಅಂತ ಕೇಳ್ತಾನ. ಇದು ಏನಿದೆ? ಡಿಸೈನ್ ಹಿಂಗ್ ಬಂದೆ ಹಿಂಗ್ ಬಂದೆ ಮುಗ್ದೆ ಹೋತ. ಅದು ಹೆಂಗ? ನೀ ಪೀಳಿಗೆ ಬಂದಿದ್ದಿಲ್ಲನ? ಇಲ್ಲ, ತೆಗೆದು ಕೊಡು.
ಈಗ ನನ್ ಕೇಳ್ತಾರೆ, ಇದೇನು ಆನೆ? ಆಗಲೇ ಡಿಸೈನ್ ಅಂದ ಇವಂಗ ಆನೆ ಅಂತಾನಲ್ಲಿ ಪ್ರತಿ ಬೇರೆ ಬೇರೆನಪ್ಪ ಇವ. ಇಲ್ಲ ಇಲ್ಲ, ಹೌದಲ್ರಿ? ಯಾವ್ದಾರ ಸರ್ ಹೊಸ ಹೊಸ ವಿಚಾರ ಹೇಳಿದ್ರೆ ಎಷ್ಟೈತಿ ಅಷ್ಟು ಹೇಳ್ರಿ. ಹೌದಾ? ಆನೆ ಹೆಂಗ್ರಿ ಇದೆ? ಗದ್ಲೈತೆ. ಆನೆ ಹೆಂಗಂದ್ರೆ ಇದು ಸೊಂಡೆ, ಇದು ಕ್ವಾರೆ, ಇದು ಕಣ್ಣ, ಇದು ಕಿವಿ, ಇದು ಕಾಲ, ಇದು ಇನ್ನೊಂದು ಕಾಲ, ಇದು ಹೊಟ್ಟೆ, ಇದು ಇನ್ನೊಂದು ಕಾಲ, ಇದು ಬಾಲ.
ಅಬ್ಬಾ. ಬಾಲ. ಗುಡ್.
ಯಾಕೆ ಕ್ಯೂರಿಯಾಸಿಟಿ ಹೆಂಗಿರಪ್ಪ ಸೈನ್ಸ್? ನೀವು 10th standard student ಅಂತ ತಿಳ್ಕೊಳ್ರಿ. ಓಕೆ, ಸ್ಟೂಡೆಂಟ್ಸ್ ಅಂತ ತಿಳ್ಕೊಳ್ರಿ. ಭಾಳ ನಿದ್ದೆ. ಓಕೆ, ಮುಂಜಾನೆ ತಾಯಿ ಮನೆ ಅಂಗಳ ಕಸ ಹೊಡಿತಿರ್ತಾಳ. ನೀವು 10th standard student ಆದ್ರೂ ಮುಕ್ಕೊಂಡಿರ್ತೀರಿ. ಇದು ಮಂಗ್ಯ ಏನ ಮುಕ್ಕೊಂಡೈತ್ ನೋಡಿ, ಎದ್ದೇಳ್ತೇ ಇಲ್ಲ ಅಂತ ಕಸಬರಿ ತೊಗೊಂಡು ಬರ್ಲ ಅಂತ ಅಂತಾರ. ಓಕೆ, ಅವ್ರಿಗೆ ಯಾಕೆ ಹಂಗಾಗ್ತದ ಅಂತಂದ್ರ ಅವರ ದೇಹದಲ್ಲಿ ಕಾರ್ಟಿಸಾಲ್ ಹಾರ್ಮೋನ್ ರಿಲೀಸ್ ಆಗ್ತಾ ಇರ್ತದ, ಟೆನ್ಷನ್ ಹಾರ್ಮೋನ್. ಓಕೆ, ಸ್ಟಾರ್ಟ್ ಆತ ಸೈನ್ಸ್ ಆದಿಲ್ರಿ, ವಿಜ್ಞಾನ ಸ್ಟಾರ್ಟ್ ಆಗ್ತಿಲ್ಲ. ಓಕೆ, ಆಮೇಲೆ ಅದ ಈಗ ನಿಮ್ ತಾಯಿ ಬೈಲಿಲ್ದ ನೀವಾಗಿ ಎದ್ದು ಚಂದಾಗೆ ಅಭ್ಯಾಸ ಮಾಡಕತ್ತಿದ್ರಂದ್ರ, ಖುಷಿ ಖುಷಿಯಿಂದ ಮಾಡಕತ್ತಿದ್ರಂದ್ರ ನಿಮ್ಮ ದೇಹದಲ್ಲಿ ಡೋಪಮೈನ್ ಹಾರ್ಮೋನ್ ರಿಲೀಸ್ ಆಗ್ತಾ ಇರ್ತದೆ. It's a happy hormone. ಏನ್ ಹೇಳ್ರಿ? ಹ್ಯಾಪಿ ಹಾರ್ಮೋನ್, ಖುಷಿ ಖುಷಿಯಿಂದ. ಓಕೆ, ಆಮೇಲೆ ಎದಕ್ಕೂ ಏನ್ ಮಾಡ್ತೀರಿ? ಹಲ್ಲು ಉಜ್ಜಾಕ್ ಹೋಗ್ತೀರಿ. ಪೇಸ್ಟ್ ಬಂದಿಲ್ಲ ಅಲ್ಲಿ ಸೈನ್ಸ್. ಓಕೆ, ಅದು ಚಿಂಗ್ ತಿಕ್ತಿರ್ತೀರಿ, ಇದು ಫಿಸಿಕ್ಸ್ ಒಳಗೆ ಬರ್ತದ, ಪೇಸ್ಟ್ ಕೆಮಿಕಲ್ ಕೆಮಿಸ್ಟ್ರಿ ಒಳಗೆ ಬರ್ತದ, ಸಾರ್ಬಿಟಾಲ್ ಅನ್ನೋ ಕಂಟೆಂಟ್ ಇರ್ತದ. ಓಕೆ, ಆಮೇಲೆ ಎಲ್ಲ ಆಂಟಿ ಮೈಕ್ರೋಬಿಯಲ್ ಏಜೆಂಟ್ಸ್ ಇರ್ತದ ಪೇಸ್ಟ್ ಒಳಗ, ಫ್ಲೋರೈಡ್ ಕಂಟೆಂಟ್ ಇರ್ತದ, ನಮ್ಮ ಹಲ್ಲುಗಳ ಶಕ್ತಿಯನ್ನ ಅದು ವೃದ್ಧಿ ಮಾಡ್ತದ. ಎಲ್ಲ ಸೈನ್ಸ್ ನೋಡ್ರಿ ಸ್ಟಾರ್ಟ್ ಆತ ಹಲ್ಲಿಂದ, ಹಲ್ಲು ಉಜ್ಜೋದ್ರಿಂದ ಸ್ಟಾರ್ಟ್ ಆತ. ಆಮೇಲೆ ಹಲ್ಲು ಉಜ್ತೀರಿ, ಆಮೇಲೆ ಎಕ್ಸಸೈಸ್.